ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಿಮಗೇನು ತೋರ್ಸಾಕತ್ತೀನಲ್ಲ, ಇವು ಕೂಡ ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಪ್ರಿಂಟ್ ವರ್ಕ್ ಆಗಿರುವಂಥ ಡಿಸೈನ್ ಆಗಿರುತ್ತೆ. ಹಂಗ ಅಂತೇಳಿ ಪ್ರಿಂಟ್ ಎಲ್ಲ ಹೋಗುತ್ತೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಒಳ್ಳೆ ಕ್ವಾಲಿಟಿ ಆಗಿರುವಂಥ ಸ್ಯಾರಿ ಕಲೆಕ್ಷನ್ ಆಗಿರ್ತಾವೆ. ಇವು ಕೂಡ ವಾಷಬಲ್ ಆಗಿರ್ತಾವೆ, ಆಯ್ತಾ? ಮನೇಲೆ ತೊಳಿಬೋದು, ಯಾವುದೇ ರೀತಿ ಡ್ರೈ ವಾಶ್ ಕೊಡಬೇಕು ಹಂಗೆ ಹಿಂಗೆ ಅಂತ ಏನಿಲ್ಲ ತೊಂದರೆ. ಮನೇಲೆ ಹೊಲಸಾಯ್ತಾ, ಮನೇಲೆ ಕ್ಲೀನ್ ಮಾಡ್ಕೋಬೋದು ತೊಳ್ಕೊಂಡು. ಸೊ ಇವೆಲ್ಲ ಒಂದಕ್ಕಿಂತ ಒಂದು ಕಲರು ಭಾಳ ಚಂದ ಅದ ನೋಡ್ರಿ. ಭಾಳ ಯೂನಿಕ್ ಆಗಿರುವಂಥ ಕಲರ್ ಆಗಿರ್ತಾವೆ. ನೀವು ಜರಿ ನೋಡಾತಿರಬಹುದು, ಬಾರ್ಡ್ರ್ ನೋಡಾತಿರ್ಬೋದು, ಎಷ್ಟು ಚೆನ್ನಾಗೈತಿ, ಎಷ್ಟು ಲುಕ್ ಆಗೈತಿ ಅಂತೇಳಿ. ಇದ್ರ ಪ್ರೈಸ್ ಬಂದು ಕೇವಲ 1000 ರುಪೀಸ್ ಅಷ್ಟೇ ಆಗಿರುತ್ತೆ. ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗಿರುತ್ತೆ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡ್ಬೋದು. ಸೊ ಹೋಲ್ಸೇಲ್ ಅವ್ರು ಕೂಡ ನಿಮ್ಗೆ ಅವೈಲಬಲ್ ಸಿಗುತ್ತಾವೆ. ಹೋಲ್ಸೇಲ್ ಅವ್ರು ತೊಗೋಬೇಕಂದ್ರೆ 10 ಪೀಸ್ ನೀವು ಕಂಪಲ್ಸರಿ ತೊಗೋಬೇಕಾಗತ್ತೆ. ಹಾಗಾಗಿ ಹೋಲ್ಸೇಲ್ ರೇಟ್ ಬೀಳುತ್ತೆ ನಿಮಗೆ. ಸೊ ಯೂನಿಕ್ ಆಗಿರೋ ಕಲರ್ ಡಿಸೈನ್, ಒಂದಕ್ಕಿಂತ ಒಂದು ಕಲರ್ ಭಾಳ ಡಿಫ್ರೆಂಟ್ ಆಗಿರ್ತಾವೆ. ಇವು ಕೂಡ ಕಾಫಿ ಬ್ರೌನ್ ಕಲರ್ ಆಗಿರ್ತಾವಲ್ಲ, ಇವು ಕೂಡ ಸೇಮ್ ಆಗಿರ್ತಾವೆ, 1000 ರುಪೀಸ್ ಅಷ್ಟೇ ಆಗಿರ್ತಾವೆ. ಇವು ಕೂಡ ಒಳ್ಳೆ ಕ್ವಾಲಿಟಿ ಜರಿ ಹೊಂದಿರುವಂಥ ಒಳ್ಳೆ ಕ್ವಾಲಿಟಿ ಸೀರೆಗಳಾಗಿರ್ತವೆ. ಒಂದ್ಸತಿ ನೀವು ತೊಗೊಂಡು ನೋಡ್ರಿ, ನೀವು ಕನ್ಫರ್ಮು ಡೈಲಿ ಕಸ್ಟಮರ್ ಆಗೋದು ನೋಡಿ. ಸೊ ಒಳ್ಳೆ ಒಳ್ಳೆ ಬಾರ್ಡ್ರ್ ಇರೋದು, ಡಿಫ್ರೆಂಟ್ ಬಾರ್ಡ್ರ್ ಇರೋವಂಥದ್ದು, ಎಲ್ಲ ಕಾಫಿ ಬ್ರೌನಲ್ಲಿ ಎಲ್ಲ ಬಾರ್ಡ್ರ್ ಇರುವಂಥ ಡಿಸೈನಲ್ಲಿ ಕೂಡ ನಮ್ಮ ಹತ್ರ ಅವೈಲಬಲ್ ಇರ್ತವೆ. ಇಷ್ಟ ಆಗಿದೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. Thank you so much.